ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮುನ್ನ ಮೊದಲಿಗೆ ನಮ್ಮಲ್ಲಿ ನಾವೇ ಪ್ರಶ್ನೆ ಹಾಕಿಕೊಂಡು ಕೇಳಿಕೊಳ್ಳಬೇಕು. ನಾನ್ಯಾರು, ನಾನೇಕೆ ಇಲ್ಲಿರುವೆ, ನಾನೇಕೆ ಹೀಗಿರುವೆ, ಎಲ್ಲರಂತೆ ನಾನಾ ಅಥವಾ ಅವರಂತೆ ನಾನಾ, ಅಷ್ಟಕ್ಕೂ ನಾನು ಸಾಧಿಸಿದ್ದಾದರೂ ಏನು ಅಥವಾ ಸಾಧಿಸುವುದಾದರೂ ಏನು? ಹೀಗೆ ನಮ್ಮನ್ನು ನಾವು ಪ್ರಶ್ನೆ ಹಾಕಿಕೊಂಡಾಗ ನಮಗೇ ಗೊತ್ತಿರದೆ ನಮ್ಮಲ್ಲಿ ಅನೇಕ ರೀತಿಯ ಆಲೋಚನೆಗಳು ತಲೆಯಲ್ಲಿ ಓಡಾಡುತ್ತವೆ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕರೆ ಇನ್ನೂ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಪ್ರಶ್ನೆಗಳು ಪ್ರಶ್ನೆಗಳಾಗೇ ಉಳಿದು ಬಿಡುತ್ತವೆ. ಹೌದಲ್ವಾ? ಅದೇ ಬದುಕಿನ ಆಟ. ಲೈಫನ್ನು ಅರಿತುಕೊಳ್ಳಲು, ಅರ್ಥ ಮಾಡಿಕೊಳ್ಳಲು ಬದುಕಿನುದ್ದಕ್ಕೂ ನಾವು ಕಲಿತಾ ಸಾಗಬೇಕು. ಆಗ ಮಾತ್ರ ಲೈಫ್ ಅಂದರೆ ಏನು, ಜೀವನ ಅಂದರೆ ಏನು, ಬದುಕು ಅಂದರೆ ಏನು ಎಂಬುದು ನಮಗೆ ಅರ್ಥವಾಗುತ್ತದೆ. ಈ ಬದುಕೆಂದರೆ ಹಾಗೆ. ಮೇಲಿರುವ ಭಗವಂತ ನಮಗೆಲ್ಲರಿಗೂ ಒಂದೊಂದು ಸ್ಕ್ರಿಪ್ಟ್ ಬರೆದು ಕಳಿಸಿಬಿಟ್ಟಿರ್ತಾನೆ. ನಿನ್ನ ಪಾತ್ರ ಇದು, ನೀನು ಹೀಗೇ ಬದುಕಬೇಕು, ಹೀಗೇ ಇರಬೇಕು, ಇಷ್ಟೇ ದಿನ ಇರಬೇಕು ಅಂತ. ಆದರೆ ಅದ್ಯಾವುದನ್ನು ನಮ್ಮ ಮುಂದೆ ರಿವೀಲ್ ಮಾಡಿರುವುದಿಲ್ಲ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾನೇ ಇರ್ತಾನೆ. ಒಮ್ಮೆ ಸುಖ, ಒಮ್ಮೆ ದುಃಖ, ಇನ್ನೊಮ್ಮೆ ನಮ್ಮ ಬಾಳಲ್ಲಿ ಬೆಳಕು, ಮತ್ತೊಮ್ಮೆ ಕತ್ತಲು, ಎಲ್ಲವನ್ನೂ ಕೊಡ್ತಾನೆ. ಸುಮ್ಮನೆ ನಾವು ಅದನ್ನು ಸ್ವೀಕರಿಸಬೇಕು. ಇದಕ್ಕೆ ನಾನೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ನೋ ಹಾಗೆ ನಾನೊಂದು ಕಥೆಯನ್ನು ಹೇಳ್ತೀನಿ. ಆ ಕಥೆಯನ್ನು ಕೇಳಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಆ ಕಥೆಯೇ ಬದುಕು ಬಂದಂತೆ ಸ್ವೀಕರಿಸಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಕಥೆಯನ್ನು ಶುರು ಮಾಡೋಣ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಇಂಟ್ರೆಸ್ಟಿಂಗ್ ಆಗಿದೆ. ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ ಇದ್ದರೆ ಅವನೇ ನಿಜವಾದ ಸಿರಿವಂತನಂತೆ. ಮನೆ, ಕೆಲಸ, ಸಾಲ, ಪ್ರೀತಿ ಎನ್ನುವ ಯೋಚನೆಯನ್ನು ಮಾಡುತ್ತಲೇ ಇದ್ದವರಿಗೆ ಇವೆರಡರ ಗೋಚರವೇ ಇರಲಾರದು. ಅದೊಂದು ದಿನ ಮಲಗಿದ್ದ ನನಗೆ ಎಷ್ಟೇ ತಡಕಾಡಿದರೂ ನಿದ್ರಾದೇವಿ ಮಾತ್ರ ಸಮೀಪಿಸುತ್ತಿಲ್ಲ. ತಲೆಯಲ್ಲಿದ್ದ ಸಾವಿರ ಆಲೋಚನೆಗಳು ನನ್ನನ್ನು ಇನ್ನಷ್ಟು ಹೊತ್ತು ಭ್ರಮನಿರಸನನ್ನಾಗಿ ಮಾಡಲು ಹೊರಟಂತಿತ್ತು. ತಕ್ಷಣವೇ ಎದ್ದು ನನ್ನ ಸ್ನೇಹಿತನಿಗೊಂದು ಕರೆ ಮಾಡಿ ನಿದ್ದೆ ಬರಬೇಕಾದರೆ ಏನು ಮಾಡಬೇಕು ಎಂದು ಕೇಳಿದೆ. ಅದಕ್ಕೆ ಪ್ರತ್ಯುತ್ತರವೆಂಬಂತೆ ಚಿಂತೆ ಬಿಡು, ನಿದ್ದೆ ತಾನಾಗಿಯೇ ಬರುತ್ತದೆ ಎಂಬ ಸಲಹೆ ಕೇಳಿಬಂತು. ಸರಿ ಎಂದು ಈಗ ನಿದ್ದೆ ಬರಲೇಬೇಕು ಎಂದು ಕಣ್ಣು ಮುಚ್ಚಿದಾಗ ನನ್ನ ಸ್ನೇಹಿತನೊಬ್ಬ ಹೇಳಿದ ಪುಟ್ಟ ಕತೆ ನೆನಪಿಗೆ ಬಂತು ಸ್ನೇಹಿತರೆ. ಓರ್ವ ಯುವಕನು ಹೆಬ್ಬಾವನ್ನು ಸಾಕಿದ್ದನಂತೆ. ಆತ ಅದನ್ನು ತನ್ನ ಸ್ವಂತ ಮಗುವಿನಂತೆ ಪೋಷಿಸುತ್ತಿದ್ದನು. ದಿನ ಅದರ ಜೊತೆ ಮಲಗುವುದು, ಅದಕ್ಕೆ ಆಹಾರ ತಿನ್ನಿಸುವುದು, ಹೀಗೆ ಆ ಹಾವೇ ಆತನ ಸರ್ವಸ್ವವಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಒಮ್ಮೆ ಆ ಹಾವು ತೀರಾ ಅಸ್ವಸ್ಥವಾಗುತ್ತಾ ಹೋಗುವಂತೆ ಆತನಿಗೆ ಅನ್ನಿಸತೊಡಗಿತ್ತು. ತಕ್ಷಣ ವೈದ್ಯರಲ್ಲಿ ತೆರಳಿ ಅದು ನಾಲ್ಕೈದು ದಿನದಿಂದ ಏನನ್ನೂ ತಿನ್ನುತ್ತಿಲ್ಲ ಎಂದು ಪರಿತಪಿಸಿದನು. ಆಗ ವೈದ್ಯನು ತಪಾಸಣೆ ಮಾಡಿ, ನೀವು ಅದನ್ನು ಮೊದಲು ಕಾಡಿಗೆ ಬಿಟ್ಟು ಬನ್ನಿ ಅಂದರು.
ಅಂದರೆ ನಾನು ಅದಕ್ಕೆ ಇಷ್ಟವಾಗಲಿಲ್ಲವೇ, ಅಥವಾ ನನ್ನಿಂದ ಅದು ದೂರ ಆಗಬೇಕೆಂಬ ಬಯಕೆಯನ್ನು ಆ ಹಾವು ಹೊಂದಿದೆಯೇ ಎಂದು ವೈದ್ಯರಲ್ಲಿ ಪ್ರಶ್ನಿಸಿದನು. ನೀವು ಅದರ ಮೇಲೆ ಕಾಳಜಿಯನ್ನು ಹೊಂದಿದ್ದೀರಿ, ಆದರೆ ಅದು ನಿಮ್ಮನ್ನು ತಿನ್ನಲು ಹೊಂಚು ಹಾಕುತ್ತಿದೆ. ಅದಕ್ಕಾಗಿಯೇ ಉಪವಾಸವಿದ್ದು ತಕ್ಕ ಸಮಯಕ್ಕಾಗಿ ಕಾಯುತ್ತಿದೆ ಅಂದರು. ನಮ್ಮ ಬದುಕಿನಲ್ಲಿ ಹಲವಾರು ಮಂದಿ ನಮಗೇ ಅರಿವಿಲ್ಲದಂತೆ ಬಂದು ಸಂಚಲನ ಮೂಡಿಸಿ ಹೋಗುತ್ತಾರೆ. ಇಲ್ಲಿ ಆ ವ್ಯಕ್ತಿ ಹಾವನ್ನು ಇಷ್ಟಪಟ್ಟ ಕ್ಷಣ ಅದು ತನ್ನ ಸ್ವಭಾವವನ್ನು ಬಿಟ್ಟುಕೊಡಲು ಹೇಗೆ ಸಾಧ್ಯವಾಗಲಿಲ್ಲವೋ, ಅದೇ ರೀತಿ ನಾವು ಬಯಸಿದ ವ್ಯಕ್ತಿಯನ್ನು ನಾವಂದುಕೊಂಡಂತೆ ಇರಬೇಕೆಂಬ ತೀರ್ಮಾನಿಸುವುದು ಸರಿಯಲ್ಲ. ಬದುಕು ಬಂದಂತೆ ಸ್ವೀಕರಿಸೋಣ. ಜೀವನದಲ್ಲಿ ಹೀಗೇ ಇರಬೇಕೆಂದು ಬದುಕುವವರಿದ್ದಾರೆ. ಅಂದುಕೊಂಡಂತೆ ಆಗದಿದ್ದಲ್ಲಿ ನಿರಾಸೆಯ ಭಾವನೆ ತಾಳದೆ ಏನೇ ಬಂದರೂ ಸ್ವೀಕರಿಸುವ ಮನಸ್ಥಿತಿಯಿಂದ ನಾವು ಮುನ್ನಡೆಯಬೇಕಾಗಿದೆ ಸ್ನೇಹಿತರೆ. ಬೇರೆಯವರಿಗಾಗಿ ಬದುಕುವವರು ನಿಮ್ಮ ಇಷ್ಟ, ಭಾವನೆ, ಇಚ್ಛೆ, ಮನೋಲ್ಲಾಸ ಎಲ್ಲವನ್ನೂ ಮೂಲೆಗೆ ತಳ್ಳಿ ಬರಬೇಕಾಗುತ್ತದೆ. ಇಲ್ಲಿ ಯಾರೂ ಪರಿಪೂರ್ಣರಲ್ಲ. ಅಂದ ಮೇಲೆ ಬದುಕನ್ನು ಬಂದಂತೆ ಸ್ವೀಕರಿಸುವ ಬದಲು ನಾವೇ ರಚಿಸಲು ಹೋದರೆ ಬೇಸರ, ಅವಮಾನಗಳಿಗೆ ನಾವು ಸಿದ್ಧರಾಗಿರಬೇಕಾಗುತ್ತದೆ. ಬೇರೆಯವರ ಜೀವನದ ಕುರಿತು ಚಿಂತೆ ಮಾಡಿ ನಿಮ್ಮ ಅಮೂಲ್ಯ ಸಮಯ ವ್ಯರ್ಥ ಮಾಡದೆ ಬದುಕು ಬಂದಂತೆ ಸ್ವೀಕರಿಸಿದರೆ ಲೈಫ್ is beautiful ಅನ್ನೋ ಮಾತಿನಲ್ಲಿ ಅನುಮಾನವಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ, ಜೀವನವೆಂದರೆ ಹಾಗೆ ಅನೇಕ ರೀತಿಯ ತಿರುವುಗಳಿಂದ ಕೂಡಿರುತ್ತದೆ. ಅವೆಲ್ಲವನ್ನು ಸಮಚಿತ್ತದಿಂದ ಸ್ವೀಕರಿಸಬೇಕು. ನಾನಾಗಲೇ ಹೇಳಿದಂತೆ ಬದುಕು ಬಂದಂತೆ ಸ್ವೀಕರಿಸಬೇಕಷ್ಟೆ. ಆಗ ಮಾತ್ರ ನಾವು ಬದುಕನ್ನು ಬದುಕಲು ಸಾಧ್ಯ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳಲ್ಲ. ಬದಲಿಗೆ ಈ ಕಥೆಯಲ್ಲಿರುವ ತತ್ವವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನೀವು ನಿಮ್ಮ ಜೀವನವನ್ನು ಜೀವಿಸಿದರೆ ಅಷ್ಟೇ ಸಾಕು. ಅದೇ ನೀವು ನನಗೆ ಕೊಡುವಂತಹ ಲೈಕು, ಕಮೆಂಟ್, ಶೇರ್ ಅಂತ ಭಾವಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ ಸ್ನೇಹಿತರೆ. Thank you.